ಹಾಯ್ ಫ್ರೆಂಡ್ಸ್, ನಮಸ್ತೆ. ಇನ್ನು ವಿಷಯಕ್ಕೆ ಬರೋಣ. ಬಿಗ್ ಬಾಸ್ ಮೊದಲನೇ ಕಂಟೆಸ್ಟೆಂಟ್ ಆಗಿ ಗೌತಮಿ ಜಾಧವ್ ಅವರು ಬರ್ತಾ ಇದ್ದಾರೆ. ಗೌತಮಿ ಜಾಧವ್ ಅವರಂದರೆ ಯಾರಿಗೆಲ್ಲ ಗೊತ್ತಿಲ್ಲ ಅಂದರೆ, ಸತ್ಯ ಸೀರಿಯಲಲ್ಲಿ ನಾಯಕಿ ನಟಿಯಾಗಿ ನಟಿಸಿರುವಂಥವರು ಗೌತಮಿ ಜಾಧವ್ ಅವರು. ಇನ್ನು ಸೀರಿಯಲ್ ಅಂತೂ ಅವರು ಹೇಳಬೇಕಾಗಿಲ್ಲ, ಖಡಕ್ಕಾಗಿದ್ದರು. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿ ಇರ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಮೊದಲನೇ ಕಂಟೆಸ್ಟೆಂಟ್ ಆಗಿ ಗೌತಮಿ ಜಾಧವ್ ಅವರು ಬರ್ತಾ ಇದ್ದಾರೆ. ಇನ್ನು ಎರಡನೇ ಕಂಟೆಸ್ಟೆಂಟ್ ಆಗಿ ಲಾಯರ್ ಜಗದೀಶ್ ಅವರು ಬಂದಿದ್ದಾರೆ. ಇನ್ನು ಲಾಯರ್ ಅಂದರೆ ಹೇಳಬೇಕಾಗಿಲ್ಲ, ಮಾತಲ್ಲಂತೂ ಅವರು ಹೇಗೆ ಉತ್ತರ ಕೊಡ್ತಾರೆ ಅಂತ ನಾವು ಬಿಗ್ ಬಾಸ್ ಮನೆಯಲ್ಲೇ ಕಾದು ನೋಡಬೇಕಾಗಿದೆ. ಲಾಯರ್ ಜಗದೀಶ್ ಅವರು ಬಂದಿದ್ದಂತೂ ತುಂಬಾ ಖುಷಿ ಆಯಿತು. ಅವರ ವಿಡಿಯೋ ಅಂತೂ ಯೂಟ್ಯೂಬಲ್ಲಿ ತುಂಬಾ ಹರಿದಾಡ್ತಾ ಇತ್ತು. ಇವರಿಬ್ಬರು ಬಿಗ್ ಬಾಸ್ ಮನೆಗೆ ಬರೋದಂತೂ ಪಕ್ಕ ಆಗಿದೆ. ಇವರು ಬಿಗ್ ಬಾಸ್ ಮನೆಯಲ್ಲಿ ಏನೆಲ್ಲ ಮಾಡ್ತಾರೆ, ಹೇಗೆಲ್ಲ ಆಡ್ತಾರೆ, ಯಾರು ಸ್ವರ್ಗಕ್ಕೆ ಹೋಗ್ತಾರೆ, ನರ್ಕಕ್ಕೆ ಹೋಗ್ತಾರೆ ಎಂಬುದನ್ನು ನಾವು ಕಾದು ನೋಡಬೇಕಾಗಿದೆ. ಇನ್ನು ಮುಂದೆ ಯಾವ್ಯಾವ ಕಂಟೆಸ್ಟ್ಗಳು ಬರ್ತಾರೆ ಅಂತ ನೋಡೋಣ. ಇವರಿಬ್ಬರು ಬಿಗ್ ಬಾಸ್ ಮನೆಗೆ ಬರೋದಂತೂ ಪಕ್ಕ ಆಗಿದೆ. ಇನ್ನು ಮುಂದೆ ಯಾರೆಲ್ಲ ಬರ್ತಾರೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಅಲ್ಲಿವರೆಗೂ.